ಅಲ್ಲ, ಅದೇನೋ ಹೇಳ್ತಾ ಇದೆಯಲ್ಲ, ಕೊಂದು ಬಿಡ್ತೀನಿ ಕೊಂದು ಬಿಡ್ತೀನಿ ಕೃಷ್ಣಾರ್ಜುನರನ್ನ ಅಂತ. ನೀನು ಹೇಳೋದು ಹೆಂಗಿದೆ ಅಂದರೆ, ಕಾಡಲ್ಲೊಂದು ನರಿ ಎರಡೆರಡು ಸಿಂಹವನ್ನು ನಾನು ಒಂದೇ ಸಲ ಕೊಲ್ತೀನಿ ಅಂತ ಹೇಳಿತ್ತಂತೆ. ನನಗೇನೋ ನೀನು ನೋಡಿದರೆ ತ್ರಿಶೂಲ ತಗೊಂಡು ನೀನೇ ಚುಚ್ಕೊಳ್ಳೋ ಥರ ಕಾಣ್ತಾ ಇದೀಯಾ. ತ್ರಿಶೂಲ ಮಾಶ್ಲಿಶ್ಚ ಸುತೀಕ್ಷ್ಣಧಾರಂ ಸರ್ವಾಣಿ ಗಾತ್ರಾಣಿ ನಿಗರ್ಷಸಿತ್ವಂ. ಅದು ಕುತ್ತಿಗೆಗೆ ಒಂದು ಕಡೆಗಲ್ಲ, ತ್ರಿಶೂಲ ಹಿಡ್ಕೊಂಡು ಮೈಯೆಲ್ಲ ಗಾಯ ಮಾಡ್ಕೋತಾ ಇದೀಯಾ ಅಂತ ನೀನು. ಅಲ್ಲಿ ಅಲ್ಲಿ ಹೆಂಗಸರು, ಮಕ್ಕಳು, ವಯಸ್ಸಾದವರು ಎಲ್ಲರೂ ಯಾವಾಗ ನೋಡಿದರೂ ಕಾಮಕ್ರೀಡೆಯಲ್ಲೇ ಮುಳುಗಿರ್ತಾರೆ ಅಂಥವರು. ಇದರ ಬಗ್ಗೆ ನಮ್ಮೂರಲ್ಲೆಲ್ಲ ಬಹಳ ಮಾತುಕತೆಗಳಿವೆ, ಗಾದೆಗಳೆಲ್ಲ ಇವೆ, ನಿಮ್ಮೂರಿನವ್ರ ಬಗ್ಗೆ ಹಾಡುಗಳಿವೆ ನಮ್ಮೂರಲ್ಲಿ ಅಂತ ಹೇಳ್ತಾನೆ. ಮದ್ರ ಮದ್ರದವ್ರ ಬಗ್ಗೆನೇ ಹಾಡುಗಳಿವೆ ಅಂತ. ತಂದೆ, ತಾಯಿ, ಮಗ, ಅತ್ತೆ, ಮಾವ, ಅಳಿಯ, ಅಣ್ಣ, ತಮ್ಮ, ಆಳುಗಳು, ದಾಸರು, ದಾಸಿಯರು, ಏನು ಅಂತೇನೂ ಇಲ್ಲ, ಯಾರು ಯಾರ ಜೊತೆಗೆ ಬೇಕಿದ್ರೂ ಸಂಗಮನ ಮಾಡ್ತಾರೆ ನಿಮ್ಮ ದೇಶದಲ್ಲಿ ಅಂತ ಬೈತಾನೆ ಕರ್ಣ. ಇಷ್ಟೇಳಿ ಹೇಳ್ತಾನೆ, ಯಾಕೆ ಸುಮ್ಮನೆ ವಟವಟ ಅಂತ ಆವಾಗಿಂದ ಮಾತಾಡ್ತಾ ಇದೀಯಾ, ಬಾಯಿ ಮುಚ್ಕೊಂಡು ಕುತ್ಕ ಕುತ್ಕೋ ನೀನು, ಅವರಿಬ್ಬರನ್ನು ಕೊಂದ ಮೇಲೆ ನಿನ್ನ ಕೊಂದೇ ನಾನು ಯುದ್ಧ ಮುಗಿಸೋದು ಅಂತ ಹೇಳ್ತಾನೆ ಶಲ್ಯನಿಗೆ.
ಓ ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Mahabharata ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ಮತ್ತೊಂದ್ಸಲ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa ಸರ್. ಬನ್ನಿ, ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತೀನಿ. Sir, welcome to the show. ನಮಸ್ತೆ.
ನಮಸ್ತೆ.
ಕರ್ಣ ಮತ್ತು ಶಲ್ಯ ಅವರಿಬ್ಬರ ಒಂದು ಯುದ್ಧರಂಗದಲ್ಲಿ ಅವರ ಮಾತುಕತೆ ಮತ್ತು ಅವರು ಹೋಗ್ತಾ ಇರೋದನ್ನು ಗಮನಿಸ್ತಾ ಇದ್ವಿ. ಶಲ್ಯ ತನ್ನ ಕುಪ್ರಸಿದ್ಧ ಕೆಲಸವನ್ನು ಶುರು ಮಾಡಿದ್ದಾನೆ. ಸೊ ಸಾಕಷ್ಟು ಮಾತುಕತೆ ಜೊತೆಗೆ ನೀವು ನಾವು ಹೇಳ್ತಾ ಇದ್ರಿ, ಅರ್ಜುನ ಸಿಕ್ಕರೇನಾ, ಅರ್ಜುನ ಎಲ್ಲಿದ್ದಾನೆ, ಅರ್ಜುನ ಯಾರು ಹುಡುಕೊಡ್ತಾರ ಅವನಿಗೆ ಬಹುಮಾನ ಕೊಡ್ತೀನಿ ಅಂತ ಕರ್ಣ ಹೇಳ್ತಾ ಇರೋದನ್ನು ಹೇಳ್ತಾ ಇದ್ರಿ. ಸೊ ಏನು ಬಹುಮಾನ ಘೋಷಣೆ ಮಾಡ್ತಾನೆ ಸರ್?
ಯೋ ಮಮಾದ್ಯ ಮಹಾತ್ಮಾನಂ ದರ್ಶಯೇ ಶ್ವೇತವಾಹನಂ ತಸ್ಮೈ ದದ್ಯಾಮಭಿಪ್ರೇತಂ ವರಂ ಯಂ ಮನಸೇಚ್ಛತಿ. ಯಾರು ನನಗೆ ಅರ್ಜುನ ಎಲ್ಲಿದ್ದಾನೆ ಅಂತ ತೋರಿಸ್ಕೊಡ್ತಾರೋ ಅವ್ರು ಇಷ್ಟಪಟ್ಟಿದ್ದು ಕೊಡ್ತೀನಿ ಅಂತ ಹೇಳ್ತಾನೆ.
ಓಕೆ,
ಅವನು ಒಂದು ಗಾಡಿ ತುಂಬ ರತ್ನಗಳನ್ನು ಅಪೇಕ್ಷೆ ಪಟ್ಟರೂ ಕೊಡ್ತೀನಿ. ಅದು ಕಡಿಮೆ ಆಯಿತು ಅಂತ ಅಂದ್ಕೊಂಡ್ರೆ ಬಂಗಾರದ ಆರು ಆನೆ ಕೊಡ್ತೀನಿ. ಐನೂರು ಇನ್ನೂ ಕಡಿಮೆ ಆಯಿತು ಅಂತ ಅವನು ಹೇಳಿದರೆ ಐನೂರು ಬಿಳಿಯ ಕುದುರೆಗಳನ್ನು ಕೊಡ್ತೀನಿ ಅವನಿಗೆ. ಅದು ಕಡಿಮೆ ಆಯಿತು ಅಂತ ಅಂದ್ಕೊಂಡ್ರೆ ಬಂಗಾರದ ಆಭರಣಗಳಿಂದ ಅಲಂಕೃತವಾದಂತಹ ಎಂಟುನೂರು ಆನೆಗಳನ್ನು ಕೊಡ್ತೀನಿ. ಬಂಗಾರದಿಂದ ಇನ್ನೂ ಕಡಿಮೆ ಆಯಿತು ಅಂತಂದರೆ ಬಂಗಾರದಿಂದ ಅಲಂಕೃತಗೊಂಡ ರಥವನ್ನು ಕೊಡ್ತೀನಿ. ಅದರಲ್ಲೂ ಕಾಂಬೋಜದ ಕುದುರೆಗಳು ಕಟ್ಟಿದಂತಹ ರಥವನ್ನು ಕೊಡ್ತೀನಿ. ಅವನು ಅದರ ಜೊತೆಗೆ ಅಷ್ಟೇ ಸಾಕಾಗಿಲ್ಲ ಅಂದರೆ ಇನ್ನೇನೇನು ಬಯಸ್ತಾನೋ ಯದನ್ಯದ್ ವಿತ್ತಮಸ್ತಿಮೆ, ನನ್ನ ಹತ್ರ ಇರುವ ಸಂಪತ್ತಿನ ಯಾವ ಭಾಗವನ್ನಾದರೂ ಅವನಿಗೆ ಕೊಡ್ತೀನಿ ಅಂತೆಲ್ಲ ಹೇಳ್ತಾನೆ.
ಬರೀ ಹುಡುಕೊಟ್ಟವ್ರಿಗೆ
ಹುಡ್ಕೊಟ್ಟಾಗ ಅವನೇ ನಡ್ಕೊಂಡಿಲ್ಲ. ಆದರೂ ಹೀಗೆ ಕರ್ಣ ಹೇಳ್ತಾ ಹೇಳ್ತಾ ಇದ್ದಂತೆ ಅವರಲ್ಲಿ ಉತ್ಸಾಹ ಜಾಸ್ತಿ ಹೋಗ್ತಾ ಹೋಗುತ್ತೆ ಅವರಲ್ಲಿ. ಅವರು ಮತ್ತೆ ರಣವಾದ್ಯಗಳನ್ನೆಲ್ಲ ಮೊಳಗಿಸ್ತಾರೆ, ಶಂಖವನ್ನು ಮೊಳಗಿಸ್ತಾರೆ. ದುರ್ಯೋಧನಿಗೂ ಬಹಳ ಸಂತೋಷ ಆಗುತ್ತೆ ಅವನ ಉತ್ಸಾಹ ನೋಡಿದಾಗ. ಸಿಂಹನಾದಗಳನ್ನು ಮೊಳಗಿಸ್ತಾರೆ ಎಲ್ಲರೂ. ಅದೆಲ್ಲ ಮುಗಿದ ಮೇಲೆ ಮತ್ತೆ ನಗ್ತಾನೆ ಶಲ್ಯ. ಇವನು ಕರ್ಣ ಸುಮ್ಮನೆ ಹೋಗ್ತಾನೂ ಇಲ್ಲ, ಅವನು ಶಲ್ಯನಿಗೆ ಬೇಕಾದ ಆಹಾರ ಕೊಡ್ತಾ ಇದ್ದಾನೆ ಅವನು. ಮದ್ರರಾಜ ಪ್ರಹಸ್ಯೇದಂ ವಚಂ ವಚನಂ ಪ್ರತ್ಯಭಾಷತ. ಜೋರಾಗಿ ನಗ್ತಾನೆ, ನಕ್ ಹೇಳ್ತಾನೆ, ಅಲ್ಲ ಅರ್ಜುನನ ತೋ ತೋರಿಸ್ಕೊಟ್ರೆ ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದೆಯಲ್ಲ, ಈ ಅದು ಈ ಅದೆಲ್ಲ ಕೊಡಬೇಕಾದ ಅವಶ್ಯಕತೆ ಏನೂ ಇಲ್ಲ. ಅಯತ್ನೇನೈವ ರಾಧೇಯ ದ್ರಷ್ಟಾಸ್ಯದ್ಯ ಧನಂಜಯಂ. ಅವನು ಹುಡ್ಕೊಡ್ಬೇಕು, ಅವನನ್ನು ಹುಡ್ಕೋದಕ್ಕೊಂದು ಪ್ರಯತ್ನ ಬೇಕು ಅಂತಿಲ್ಲ, ನಾನು ಸ್ವಲ್ಪ ಮುಂದೋದ್ರೆ ಅವನೇ ಕಾಣಿಸ್ಕೋತಾನೆ ಅಂತ. ಇದೆಲ್ಲ ಈ ಹೀಗೆಲ್ಲ ಕೊಟ್ಟೇನು ನೀನು ಅದನ್ನೆಲ್ಲ ನಷ್ಟ ಮಾಡಬೇಕಾಗಿಲ್ಲ, ಅದನ್ನು ಬಳಸಿ ಬೇರೆ ಏನಾದರೂ ಕೆಲಸ ಮಾಡು, ಬೇಕಾದ್ರೆ ಇನ್ನು ಯಜ್ಞ ಗಿಜ್ಞ ಏನಾದರೂ ಮಾಡು, ಮತ್ತೇನಾದರೂ ಮಾಡು ಬೇಕಿದ್ರೆ. ಯಾಕೆಂದರೆ ಹುಡ್ಕೋದಕ್ಕೆ ನೀ ದುಡ್ಡು ಖರ್ಚು ಮಾಡಬೇಕಾಗಿರೋದು ಏನೂ ಇಲ್ಲ ಅಂತ ಹೇಳಿ ಆರಂಭ ಮಾಡ್ತಾನೆ. ಅಲ್ಲ ಅದೇನೋ ಹೇಳ್ತಾ ಇದೆಯಲ್ಲ, ಕೊಂದು ಬಿಡ್ತೀನಿ ಕೊಂದು ಬಿಡ್ತೀನಿ ಕೃಷ್ಣಾರ್ಜುನರನ್ನ ಅಂತ, ನೀನು ಹೇಳೋದು ಹೆಂಗಿದೆ ಅಂದರೆ, ಕಾಡಲ್ಲೊಂದು ನರಿ ಎರಡೆರಡು ಸಿಂಹವನ್ನು ನಾನು ಒಂದೇ ಸಲ ಕೊಲ್ತೀನಿ ಅಂತ ಹೇಳಿತ್ತಂತೆ, ಹಾಗೆ ಕೇಳಿಸತ್ತೆ ನನಗೆ ಅಂತ. ನಹಿ ಶುಶ್ರುಮ ಸಮ್ಮರ್ದೆ ಕ್ರೋಷ್ಟ್ರಾ ಸಿಂಹವು ನಿಪಾತಿತವು, ಹಂಗೆ ಕೇಳಿಸ್ತಾ ಇದೆ ಅಂತ. ನಿನಗೆ ಯಾರು ಹಿತೈಷಿಗಳೇ ಇಲ್ವಾ ಅಂತ ಅನ್ಸತ್ತೆ ನೋಡಿದರೆ ನಿನ್ನನ್ನು. ಯಾಕೆ ಅಂದರೆ ನೀನು ತಾನಾಗಿ ಹೋಗಿ ಬೆಂಕಿಲಿ ಬೀಳೋದಕ್ಕೆ ಹೊರಟಿದೀಯಾ, ಅದು ಬೆಂಕಿ ಹೋಗಬೇಡ ಅಂತ ತಡೆಯೋರೊಬ್ಬರು ಕಾಣಿಸಲ್ವಲ್ಲ, ಆಗ ನಿನ್ನ ಹಿತೈಷಿಗಳು ಯಾರು ಇಲ್ವಾ ಇಲ್ಲೆಲ್ಲೋ ಅಂತ ಕೇಳ್ತಾನೆ. ಏತ್ವನ್ನ ವಾರಯಂತೆ ಆಶು ಪ್ರಪತಂತಂ ಹುತಾಶನೆ. ಅಂದರೆ ಇದು ಅವನ ಆ ಆ ವ್ಯಂಗ್ಯ ಕುಚೋದ್ಯ ಅದು ಯಾವ ಥರ ಲೇವಡಿ ಮಾಡೋದು.
ದುಶ್ಮನ್ ದುಶ್ಮನ್ ಬಗಲ್ ಮೇಲ ದುಶ್ಮನ್ ಸಾಮ್ನೆ ಇದು.
ನೀನು ಹೇಳೋದು ನೋಡಿದರೆ ಏನು ಅನ್ಸತ್ತೆ ಅಂದರೆ, ಕುತ್ತಿಗೆ ಕಲ್ಲು ಕಟ್ಟಿಕೊಂಡು ಬರಿಗೈಯಲ್ಲಿ ಸಮುದ್ರ ಈಜುತ್ತೀನಿ ಅಂತ ಹೇಳ್ದಂಗಿದೆ ನೀನು ಆಡೋ ಮಾತು. ಅಥವಾ ಮೇಲಿಂದ ತಲೆ ಕೆಳಗಾಗಿ ಕೆಳಗೊಬ್ಬ ತನ್ನಷ್ಟಕ್ಕೆ ಹಾರ್ಕೋತಾನಲ್ಲ ಆ ಥರ ಕಾಣಿಸ್ತೀಯ ನೀನು ನಂಗೆ ನೋಡಿದರೆ ಅಂತಾನೆ. ಇಷ್ಟ ತನಕ ಶಲ್ಯ ಏನು ಹೇಳಿದರು ಇವನು ಉತ್ತರ ಕೊಟ್ಟಿರಲಿಲ್ಲ ಕರ್ಣ. ಇಷ್ಟು ಹೇಳಿದ ಮೇಲೆ ಇದಕ್ಕೆ ಅವನು ಹೇಳ್ತಾನೆ, ನೀನು ನಿನ್ನ ಕಡೆಯವರ ಸಾಮರ್ಥ್ಯವನ್ನು ಬಿಟ್ಟು ಶತ್ರುಗಳ ಸಾಮರ್ಥ್ಯವನ್ನು ಹೊಗಳ್ತಾ ಇದ್ದಿ ನೀನು, ಹಾಗಾಗಿ ನೀನು ಮಿತ್ರನಂತೆ ಕಾಣಿಸಿಕೊಳ್ಳುವ ಶತ್ರು ಅಂತ ಅನ್ನಿಸತ್ತೆ. ಯಾಕೆಂದರೆ ಯಾರು ಶತ್ರುವಿನ ಬಗ್ಗೆ ಮಾತಾಡಿ ತನ್ನವರನ್ನೇ ಹೆದರಿಸ್ತಾರೋ ಅವರನ್ನು ನಮ್ಮವರು ಅಂತ ಅಂದ್ಕೊಳ್ಳೋದು ಹೇಗೆ ಅಂತ ಕರ್ಣ ಕೇಳ್ತಾನೆ. ಸಂಜಯ ಹೇಳ್ತಾನೆ, ಈ ಮಾತು ಕೇಳಿದ ಕೂಡಲೇ ಮತ್ತೆ ಅವನು ಮುಂದುವರಿಸಿದ್ನಂತೆ ಶಲ್ಯ, ಚುಕೋಪೈಶುರತ್ಯರ್ಥಂ ಕರ್ಣಂ ಮದ್ರೇಶ್ವರ ಪುನಃ ಅಂತ. ಅಂದರೆ ಕರ್ಣ ಕರ್ಣನಿಗೆ ಸಿಟ್ಟು ಬರ್ ತರಿಸ್ಬೇಕು ಅಂತಲೇ ಮತ್ತೆ ಮಾತಾಡೋದ ಶಲ್ಯ ಅಂತ ಅವನು ಹೇಳ್ತಾ ಹೋಗ್ತಾನೆ. ಹೋಗಲ್ಲ ಅರ್ಜುನನ ಎದುರು ನಿಂತ್ಕೋತೀಯ, ಅವನು ಬಾಣ ತೆಗೆದು ನಿನಗೆ ಹೊಡಿತಾನೆ, ನಿನಗೆ ಬಂದು ತಾಗತ್ತಲ್ಲ, ಗಾಯ ಆಗತ್ತಲ್ಲ, ಆವಾಗ ಗೊತ್ತಾಗತ್ತೆ ನಿನಗೆ, ಅಲ್ಲಿ ತನಕ ಗೊತ್ತಾಗಲ್ಲ, ಹಿಂಗೆ ಮಾತಾಡ್ತಾ ಇರು ಅಂತಾನೆ. ಅಂದರೆ ಮತ್ತೆ ನೀನೇನೂ ಅಲ್ಲ ಅಂತ ಶಲ್ಯ ಹೇಳೋದಕ್ಕೆ ಆರಂಭ ಮಾಡ್ತಾನೆ. ತಾಯಿಯ ತೊಡೆ ಮೇಲೆ ಮಗುವಿದ ಪುಟ್ಟ ಮಗು ನಾನು ಆಕಾಶಕ್ಕೆ ಹೋಗಿ ಚಂದ್ರನ್ ತರ್ತೀನಿ ಅಂತ ಹೇಳ್ದಂಗಿದೆ ನೀನು ಆಡೋ ಮಾತು ಅಂತ. ಬಾಲಶ್ಚಂದ್ರಂ ಮಾತುರಂಕೇಶಯಾನೋ ಯಥಾ ಕಶ್ಚಿತ್ ಪ್ರಾರ್ಥಯತೆ ಪಹರ್ತುಂ. ಅಂದರೆ ಎಷ್ಟು ಇದನ್ನು ತೋರಿಸ್ತಾ ಹೋಗ್ತಾನೆ ಅಂದರೆ ನೀನು ಅರ್ಜುನ ವ್ಯತ್ಯಾಸ ಇಷ್ಟು ಅಂತ ಹೇಳೋದಕ್ಕೆ. ನನಗೇನೋ ನೀನು ನೋಡಿದರೆ ತ್ರಿಶೂಲ ತಗೊಂಡು ನೀನೇ ಚುಚ್ಕೊಳ್ಳೋ ಥರ ಕಾಣ್ತಾ ಇದೀಯಾ. ತ್ರಿಶೂಲ ಮಾಶ್ಲಿಶ್ಚ ಸುತೀಕ್ಷ್ಣಧಾರಂ ಸರ್ವಾಣಿಗಾತ್ರಾಣಿ ನಿಗರ್ಷಸಿತ್ವಂ. ಅದು ಕುತ್ತಿಗೆಗೆ ಒಂದು ಕಡೆಗಲ್ಲ, ತ್ರಿಶೂಲ ಹಿಡ್ಕೊಂಡು ಮೈಯೆಲ್ಲ ಗಾಯ ಮಾಡ್ಕೋತಾ ಇದೀಯಾ ಅಂತ ನೀನು. ಅಲ್ಲ, ಹೋಗಿ ಹೋಗಿ ಅರ್ಜುನನ ಜೊತೆಗೆ ಯುದ್ಧ ಮಾಡಬೇಕು, ಅವನು ಎಲ್ಲಿದ್ದಾನೆ ಹುಡುಕೊಡಿ ಅಂತ ಹೇಳ್ಕೊಂಡು ಹೊರಟಿದೀಯಲ್ಲ, ಅಲ್ಲ ಇದು ಸಿಂಹದ ಎದುರಿಗೆ ಜಿಂಕೆ ಮರಿ ಹೋದಂಗಾಗಲ್ವಾ ಇದು ಅಂತ ಕೇಳ್ತಾನೆ. ಬೇಡ ಬಿಟ್ಬಿಡು, ನೀನು ಅವನ ಅರ್ಜುನನ್ನ ಎದುರಿಗೆಲ್ಲ ಹೋಗಿ ಅವನನ್ನು ಯುದ್ಧಕ್ಕೆ ಬಾ ಅಂತೆಲ್ಲ ಕರೆಯೋಕೆ ಹೋಗಬೇಡ, ನರಿ ಹೋಗಿ ಮತ್ತು ಸಿಂಹನ ಯುದ್ಧಕ್ಕೆ ಕರೆದಂಗೆ ಆಗತ್ತೆ ಇದು, ಬೇಡ ಈ ಕೆಲಸ ಮಾಡಬೇಡ ಅಂತ ಹೇಳ್ತಾನೆ. ಮಾಸೂತ ಪುತ್ರಾಹ್ವಯ ರಾಜಪುತ್ರಂ. ಇನ್ನೂ ಹೇಳಬೇಕು ಅಂದರೆ ಇಷ್ಟೂ ಅಲ್ಲ, ಒಂದು ಮೊಲ ಹೋಗಿ ಮದವೇರಿದ ದೊಡ್ಡ ಆನೆ ಜೊತೆಗೆ ಯುದ್ಧ ಮಾಡ್ತೀನಿ ಬಾ ಅಂತ ಕರೆದಂಗೆ ಕಾಣಿಸ್ಕೊಂಡ್ಬಿಡತ್ತೆ. ನೀನೇನಾದರೂ ಅರ್ಜುನನ ಯುದ್ಧಕ್ಕೆ ಕರೆದ್ರೆ ಬಿಲದ ಒಳಗಡೆ ಇರುವ ಸರ್ಪವನ್ನು, ವಿಷಸರ್ಪವನ್ನು, ಕೃಷ್ಣ ಸರ್ಪವನ್ನು ಇಲಿ ಹೋಗಿ ಯುದ್ಧಕ್ಕೆ ಕರೆದಂಗೆ ಆಗಲ್ವಾ ಅಂತ ಕೇಳ್ತಾನೆ. ಸಾಕ್ಷಾತ್ ಗರುಡನನ್ನು ಮೇಲೆ ಹಾರ್ತಾ ಇದ್ದವನನ್ನು ಕೆಳಗೆ ಹರಿದುಕೊಂಡು ಹೋಗ್ತಾ ಇರುವ ಒಂದು ಹಾವಿನ ಮರಿ ಬಾ ನನ್ನ ಜೊತೆಗೆ ಯುದ್ಧ ಮಾಡು ಅಂತ ಹೇಳ್ದಂತೆ ಕಾಣಿಸುತ್ತೆ ನನಗೆ ಅಂತ ಹೇಳ್ತಾನೆ. ಊರಿನ ನಾಯಿ ಹೋಗಿ ಕಾಡಿನ ಹುಲಿ ಜೊತೆಗೆ ಯುದ್ಧ ಮಾಡೋದಕ್ಕೆ ಅಂತ ಹೇಳಿ ಅದರೆದುರಿಗೆ ಬೊಗಳತ್ತಲ್ಲ, ಹಂಗೆ ಅನಿಸುತ್ತೆ ನನಗೆ ಅಂತಾನೆ. ಯಥಾಚ ಸ್ವಗೃಹಸ್ಥಶ್ವ ವ್ಯಾಘ್ರಂ ವನಗತಂ ಭಷೇತಂತ. ಅಂದರೆ ಹುಲಿ ಎದುರು ನಿಂತು ಬೊಗಳಿದಂತೆ ಅಂತಲೇ ಅಲ್ಲಿವರೆಗೆ ತರ್ತಾನೆ ಅವನ ಮಾತನ್ನು. ತಥಾತ್ವಂ ಭಷಸೇ ಕರ್ಣ ಅಂತ, ನೀನು ಹಾಗೆ ಬೊಗಳ್ತಾ ಇದ್ದಿ ಅಂತ. ನರಿ ಸುತ್ತ ಈ ಮೊಲಗಳನ್ನೆಲ್ಲ ಕಟ್ಕೊಂಡು ನಂದೊಂದು ದೊಡ್ಡ ಸೈನ್ಯ ಇದೆ ಬಾ ಯುದ್ಧಕ್ಕೆ ಅಂತ ಸಿಂಹನ್ ಕರೆದ್ರೆ ಹೆಂಗಿದೆಯೋ ಹಂಗಿದೆ ನಿಂದು ಅಂತ. ಅಂದರೆ ಇದ್ರ ಮೂಲಕ ಇಡೀ ಈ ಈ ಸೇನೆಯೇ ಅಸಮರ್ಥ ಅಂತ ಹೇಳ್ತಾನೆ. ಇದೆಲ್ಲ ಎಲ್ಲಿಯವರೆಗೆ ಅಂದರೆ ಕೃಷ್ಣಾರ್ಜುನರು ನಿನ್ನೆದುರಿಗೆ ಕಾಣಿಸ್ಕೊಳ್ಳೋವರೆಗೆ, ಅರ್ಜುನನ Gandiva ದ ಧ್ವನಿ ಕೇಳಿಸುವವರೆಗೆ, ಅಲ್ಲಿ ತನಕ ನೀನು ಏನು ಬೇಕಿದ್ರೂ ಮಾತಾಡ್ಬೋದು, ಮಾತಾಡು ಮಾತಾಡು ಅಂತಾನೆ. ತಾವದೇವ ತ್ವಯಾಕರ್ಣ ಶಕ್ಯಂ ವಕ್ತುಂ ಯಥೇಚ್ಛಸಿ, ಏನು ಹೇಳಬೇಕು ಅನ್ಸುತ್ತೋ ಹೇಳು ಅವ್ರು ಬರೋವರೆಗೂ ಅಂತಾನೆ. ಈಗ ಕರ್ಣನಿಗೆ ತಡೆಯಲಾರದಷ್ಟು ಸಿಟ್ಟು ಬರುತ್ತೆ.
ಶಲ್ಯಮಾಹ ಸುಸಂಕ್ರುದ್ಧೋ ವಾಕ್ಯಶಲ್ಯಂ ಅಧಾರಯನ್ನಂತ. ಶಲ್ಯನ ವಾಕ್ಯಶಲ್ಯವನ್ನು ಅವನಿಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ. ಅಂದರೆ ಮಾತಿನ ಮುಳ್ಳನ್ನು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಸಹಿಸ್ಕೊಳ್ಳೋಷ್ಟು ಸಹಿಸ್ಕೊಂಡ, ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಅವನು ಈ ಅಲ್ಲಿ ಬಂದು ಹೇಳಿದ್ನಲ್ಲ, ನಾನು ಏನು ಬೇಕಿದ್ರೂ ಮಾತಾಡ್ತೀನಿ, ಅವನು ಸಹಿಸ್ಕೋಬೇಕು ಅಂತ. ವಾಸ್ತವವಾಗಿ ಅವನಿಗೆ ಇವನಿಗೆ ಸಹಿಸ್ಕೋಬಾರ್ದು ಅಂತಲೇ ಇದೆ. ಇವನು ಸಹಿಸ್ಕೊಂಡು ಸಮಾಧಾನವಾಗಿದ್ಬಿಟ್ರೆ ಶಲ್ಯನ ಕೆಲಸ ಆಗಲ್ಲ. ಇವನು ಅನವಶ್ಯಕ ಕೆರಳಬೇಕು. ಈಗ ಅಂಥ ಸಮಯದಲ್ಲಿ ಏನಂದರೆ ಯುದ್ಧ ಇದೆಯಲ್ಲ, ಯುದ್ಧ ತುಂಬ ಸಮಾಧಾನ ಮನಸ್ಥಿತಿಯಲ್ಲಿ ಯುದ್ಧ ಮಾಡಬೇಕು. ನಾವೇನು ಅಂದ್ಕೊಳ್ತೀವಿ ಈಗ ಯುದ್ಧ ಅಂದರೆ ಮನಸ್ಸಲ್ಲಿ ಏನೋ ಇದಾಗಿರಬೇಕು ಅಂತ, ಇಲ್ಲ, ಸಮ್ ತುಂಬ ಸಮಾಧಾನ ಮನಸ್ಥಿತಿ ಬೇಕು. ಅಲ್ಲಿ ಗೊಂದಲವೋ ಇನ್ನೊಂದೋ ಎಲ್ಲ ಇದ್ದರೆ ಯುದ್ಧ ಕೈ ಕೊಡತ್ತೆ ಅದು. ಯಾಕೆಂದರೆ ಎದುರಿಗಿರುವ ಶತ್ರು, ಅವನಿಗೆ ಯಾವ ಆಯುಧ ಪ್ರಯೋಗ ಮಾಡಬೇಕು, ಈಗೇನು ಮಾಡಬೇಕು ಅಂತ ವ್ಯವಸ್ಥಿತವಾಗಿ ಯೋಚನೆ ಮಾಡ್ಕೊಂಡು ಮಾಡಬೇಕಲ್ವಾ. ಯುದ್ಧ ಅನ್ನೋದು ಸುಮ್ಮನೆ ಏನೋ ಒಂದು ಎತ್ತಿ ಎಸ್ತು ಓಡ್ಬರೋದು, ಹಿಂಗೆ ಹಿಂಗೆ ಎಲ್ಲ ಬೀಸ್ಬಿಡೋದು ಅಲ್ವಲ್ಲ. ಅದು ಯೋಜಿತವಾಗಿ ಮಾಡಬೇಕು, ತಂತ್ರ ಬೇಕಲ್ವ. ಆವಾಗ ಮನಸ್ಸು ಸಮಾಧಾನದಲ್ಲಿರಬೇಕು. ಕರ್ಣ ಎಷ್ಟು ಸಮಾಧಾನದಲ್ಲಿ ಶಾಂತವಾಗಿರ್ತಾನೋ ಅಷ್ಟು ಸಮಸ್ಯೆ ಅಂತ ಲೆಕ್ಕ ಶಲ್ಯನ ಪ್ರಕಾರ. ಅದಕ್ಕೆ ಒಟ್ಟು ಅವನನ್ನು ವಿಚಲಿತನನ್ನು ಮಾಡಿಸ್ ಮಾಡಬೇಕಾಗಿದೆ ಅವನಿಗೆ. ಅವನು ಬೈಯೋದಕ್ಕೆ ಆರಂಭ ಮಾಡ್ತಾನೆ. ಗುಣಾನ್ ಗುಣಮತ ಶಲ್ಯ ಗುಣವಾನ್ ವೇತ್ತಿನ ಗುಣಃ. ಒಬ್ಬನ ಒಬ್ಬ ಗುಣವಂತನಲ್ಲಿರುವ ಗುಣ ಗುಣವಂತನಿಗೆ ಮಾತ್ರ ಗೊತ್ತಾಗತ್ತೆ, ಗುಣ ಇಲ್ಲದೆ ಇದ್ದವನಿಗೆ ಹೇಗೆ ಗೊತ್ತಾಗತ್ತೆ ಅಂತ ಕರ್ಣ ಅವನಿಗೆ ಬೈಯುತ್ತಾನೆ. ತಂತು ನಿತ್ಯಂ ಗುಣೈರ್ಹೀನಃ ಕಿಂ ಜ್ಞಾಸ್ಯಸ್ಯ ಗುಣೋ ಗುಣ ಅನ್ನಂತ. ಒಬ್ಬನಲ್ಲೊಂದು ಸಾಮರ್ಥ್ಯ ಇದೆ ಅಂದರೆ ಸಾಮರ್ಥ್ಯ ಇದ್ದವ ಮಾತ್ರ ಗುರುತಿಸಬಲ್ಲ, ಸಾಮರ್ಥ್ಯ ಇಲ್ಲದಿದ್ದವನಿಗೆ ಸಾಮರ್ಥ್ಯ ಗುರುತಿಸೋದಕ್ಕೆ ಹೇಗೆ ಬರುತ್ತೆ, ನೀನು ಅಂಥವನು ಅಂತ ಹೇಳ್ತಾನೆ. ಅರ್ಜುನನಲ್ಲಿರುವ ಅಸ್ತ್ರಗಳು ಯಾವುದು, ಅವನ ಸಿಟ್ಟು ಯಾವ ಥರದ್ದು, ಅವನ ಶೌರ್ಯ ಎಂಥದ್ದು, ಅವನ ಧನಸ್ಸು ಎಂಥದ್ದು, ಅವನ ಬಾಣಗಳೆಂಥದ್ದು ಅನ್ನೋದು ನಿನಗಿಂತ ಚೆನ್ನಾಗಿ ನನಗೆ ಗೊತ್ತಿದೆ. ಅರ್ಜುನನ ಕುರಿತು ನನಗೆ ಗೊತ್ತಿದ್ದಷ್ಟು ನಿನಗೆ ಗೊತ್ತಿಲ್ಲ ಅಂತ. ನಾನು ಗೊತ್ತಿದ್ದೇ ಹೋಗ್ತಾ ಇದ್ದೀನಿ, ನೀನು ಅಂದ್ಕೊಂಡಂತೆ ಇದಕ್ಕೆ ಬೆಂಕಿಗೆ ಹಾರುವ ಪತಂಗದಂತೆ ನಾನು ಹೋಗ್ತಾ ಇಲ್ಲ. ಅದರ ಜೊತೆಗೆ ಇನ್ನೊಂದು ಹೇಳ್ತೀನಿ ಕೇಳು, ನನ್ನ ಹತ್ರ ಒಂದು ಬಾಣ ಇದೆ, ಬಹಳ ವಿಶಿಷ್ಟವಾದ ಬಾಣ ಅದು. ಅಸ್ಥಿಚಾಯ ಮಿಶುಶಲ್ಯ ಸುಪುಂಕೋ ರಕ್ತಭೋಜನಃ ಏಕತೂಣೀಶಯಃ ಪತ್ರಿ ಸುಧೌತ ಸಮಲಂಕೃತಃ. ಒಂದೇ ಒಂದು ಬಾಣ ಇದೆ, ಬಹಳ ವಿಶೇಷವಾದದ್ದು. ಅದನ್ನು ನಾನು ಬಹಳ ಚೆನ್ನಾಗಿ ಕಾಪಾಡಿಕೊಂಡು ಅದನ್ನು ಅಲಂಕರಿಸಿ ಇಟ್ಟಿದ್ದೀನಿ. ಅದು ಈ ಚಂದನದ ಇದರ ನಡುವೆ ಇಟ್ಟಿದ್ದೀನಿ, ಅದನ್ನು ಚಂದನದ ಪುಡಿಯ ನಡುವೆ ಇಟ್ಟಿದ್ದೀನಿ. ಪೂಜಿತೋ ಬಹುಲಾ ಸಮಾಹ, ಬಹಳ ಕಾಲದಿಂದ ಅದನ್ನು ಪೂಜೆ ಮಾಡ್ತಾ ಇದ್ದೀನಿ ನಾನು. ಯಾವುದು ಅಂದರೆ ಅದೊಂದು ಅದೊಂದು ಸರ್ಪಾಸ್ತ್ರ ಅದು. ಅದನ್ನು ಇಟ್ಟುಕೊಂಡಿದ್ದೇ ಅರ್ಜುನನ ಕೊಲ್ಲೋದಕ್ಕೆ ಅಂತ ನಾನು, ಅದಿದೆ ನನ್ನಲ್ಲಿ, ಅದರಿಂದ ಅರ್ಜುನನನ್ನು ಸಂಹರಿಸ್ತೀನಿ ಅಂತ ಹೇಳ್ತಾನೆ ಕರ್ಣ. ಅಂದರೆ ಕರ್ಣ ಅರ್ಜುನನ ಕೊಲ್ಲೋದಕ್ಕೆ ಅಂತ ಎಷ್ಟು ಸಿದ್ಧತೆ ಮಾಡ್ಕೊಂಡು ಎಷ್ಟು ಕಾಲದಿಂದ ಕಾದಿದ್ದಾನೆ ಅಂತ. ಆವಾಗ ಅದೊಂದು ಶಕ್ತಿಯಾಯುಧ ಇಂದ್ರನ ಹತ್ರ ತೊಗೊಂಡಿಟ್ಕೊಂಡಿದ್ದ, ವಿಜಯಧ್ವನು ಧನುವನ್ನು ಅದಕ್ಕಾಗೇ ಇಟ್ಕೊಂಡಿದ್ದ. ಈಗೊಂದು ಬಾಣವನ್ನು ಅರ್ಜುನನಿಗಾಗಿ ಕಾಯ್ದಿರಿಸಿದ್ದೀನಿ ಅಂತ ಹೇಳ್ತಾನೆ. ಈ ಪ್ರಮಾಣದಲ್ಲಿ ಅರ್ಜುನನ ಮೇಲಿನ ದ್ವೇಷ ಕರ್ಣನಲ್ಲಿ ಕಾಣುತ್ತೆ. ಹಾಗಂತ ಇದನ್ನೆಲ್ಲ ತಾನು ಇಟ್ಕೊಂಡಿದ್ದೀನಿ, ಕಾದಿದ್ದೀನಿ ಅಂತ ಅವನೆಲ್ಲೂ ಹೇಳ್ಕೊಳ್ತಾ ಇಲ್ಲ. ಅದನ್ನು ಸಮಯ ಬಂದಾಗ ಹೇಳಿದ್ದಾನೆ.
ಆ ಬಾಣದಿಂದ ಅವರಿಬ್ಬರನ್ನು ಕೊಲ್ತೀನಿ ನಾನೀಗ ಅಂತ, ಕೃಷ್ಣಾರ್ಜುನ ಇಬ್ಬರನ್ನು ಕೊಲ್ತೀನಿ ಅಂತ. ಎಲ್ಲರಿಗೆ ಪಾಂಡವರಲ್ಲಿ ಅರ್ಜುನ ಶ್ರೇಷ್ಠ, ಅರ್ಜುನನಿಗಿಂತೂ ಕೃಷ್ಣ ಶ್ರೇಷ್ಠ. ಕೃಷ್ಣಾರ್ಜುನರಿಬ್ಬರು ಏಕರಥದಲ್ಲಿ ಕುಳಿತು ನನ್ನ ಜೊತೆಗೆ ಯುದ್ಧ ಮಾಡ್ತಾರೆ. ಅವರನ್ನು ಸೋಲಿಸಿ ಸಂಹರಿಸಿ ನಾನೆಷ್ಟು ಶ್ರೇಷ್ಠ ಅನ್ನೋದನ್ನು ತೋರಿಸಿಕೊಡ್ತೀನಿ. ಅವರಿಬ್ಬರು ಒಟ್ಟಿಗೆ ಇರ್ತಾರೆ, ಅವರೇನು ಬೇರೆ ಅಲ್ಲ. ಯಾಕೆಂದರೆ ಇವನಿಗೆ ಅವನು ಸೋದರತ್ತೆ ಮಗ, ಅವನಿಗೆ ಇವನು ಸೋದರ ಮಾವನ ಮಗ. ಅಣ್ಣ ತಮ್ಮಂದಿರಂತೆ ಇರೋರವರು. ಪಿತೃಶ್ವಸೋ ಪಿತೃಶ್ವಸ ಮಾತುಲ ಮಾತುಲಜವು ಭ್ರಾತರ ವಪರಾಜಿತವು. ಅವರಿಬ್ಬರಿಗೂ ಸೋಲಿಲ್ಲ. ಇದೆಲ್ಲವೂ ನನಗೆ ಗೊತ್ತಿದೆ. ಅರ್ಜುನನಲ್ಲಿ Gandiva ಇದೆ, ಕೃಷ್ಣನಲ್ಲಿ ಚಕ್ರ ಇದೆ. ಕೃಷ್ಣ ಗರುಡಧ್ವಜ, ಅರ್ಜುನ ಕಪಿಧ್ವಜ. ಇಷ್ಟೇ ಸಾಕು ಸ ಯೋಧರನ್ನು ಹೆದರಿಸೋದಕ್ಕೆ, ವೀರರನ್ನು ಹೆದರಿಸೋದಕ್ಕೆ. ಇದೆಲ್ಲ ನನಗೆ ಗೊತ್ತಿಲ್ಲದೆ ಬಂದಿಲ್ಲ ನಾನು ಅಂತ. ಅಂದರೆ ಅರ್ಜುನನ ಸಾಮರ್ಥ್ಯ ಏನು, ಕೃಷ್ಣನ ಸಾಮರ್ಥ್ಯ ಏನು ಅನ್ನೋದೆಲ್ಲ ಗೊತ್ತಿಲ್ಲದೆ ಯುದ್ಧಕ್ಕೆ ಬಂದಿಲ್ಲ, ಇವೆಲ್ಲ ಗೊತ್ತಿದ್ದೇ ಬಂದಿದ್ದೀನಿ ಅಂತ ಹೇಳ್ತಾನೆ. ನಿನಗೇನಾಗಿದೆ ಅಂದರೆ, ನಿನಗೆ ಯುದ್ಧದ ಯುದ್ಧ ಅಂದರೆ ಏನು ಅಂತ ಗೊತ್ತಿಲ್ಲ, ಯುದ್ಧೇಶ್ವಕೋವಿದ, ಯುದ್ಧಗಳನ್ನು ಮಾಡಿ ಗೊತ್ತಿಲ್ಲ, ಹಾಗಾಗಿ ನಿನಗೆ ಭಯ ಆಗ್ಬಿಟ್ಟಿದೆ. ಈಗ ಅವರನ್ನು ಎದುರಿಸೋದಕ್ಕೆ ಹೊರಟಿದ್ದೀವಲ್ಲ, ನಿನಗೆ ಭಯ ಆಗಿದೆ. ಭಯಾವತೀರ್ಣ ಸಂತ್ರಾಸಾದಬದ್ಧಂ ಬಹುಭಾಷಸೆ, ಹಾಗಾಗಿ ಹೀಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು ಅಂತ ಕರ್ಣ ಹೇಳ್ತಾನೆ. ಈಗಲೂ ಕರ್ಣನಿಗೆ ಅವನೇನು ಪ್ರಯತ್ನ ಪಡ್ತಾ ಇದ್ದಾನೆ ಅಂತ ಗೊತ್ತಾಗಿಲ್ಲ. ಯಾವ ಕಾರಣಕ್ಕಾಗಿ ಆದರೂ ನೀನು ಅವರನ್ನು ಹೊಗಳು, ನಾನು ಅವರನ್ನು ಕೊಲ್ಲೋದು ನಿಶ್ಚಿತ ಅಂತ ಹೇಳ್ತಾ ಕುದೇಶಜ ಅಂತ ಅವನನ್ನು ಸಂಬೋಧಿಸ್ತಿರ್ತಾನೆ ಸಂಬೋಧಿಸ್ತಾನೆ. ಕೆಟ್ಟ ದೇಶದವನು ನೀನು ಅಂತ, ಕೆಟ್ಟ ದೇಶದವನು ಅಂತ ಅಂತ ಸಂಬೋಧಿಸಿದವನು ಮತ್ತೆ ಹೇಳ್ತಾನೆ ಪಾಪದೇಶಜ ಅಂತ. ಅಂದರೆ ಪಾಪವೇ ತುಂಬಿರುವ ದೇಶದಲ್ಲಿ ಹುಟ್ಟಿದೀಯ ನೀನು, ದುರ್ಬುದ್ಧಿ, ಕ್ಷುದ್ರ ನೀನು, ಕ್ಷತ್ರಿಯ ಪಾಂಸನ ಅಂದರೆ ಕ್ಷತ್ರಿಯರಲ್ಲಿ ಅಧಮ ನೀನು, ನನ್ನ ನಮ್ಮ ಕಡೆಯವನಾಗಿದ್ದುಕೊಂಡು ಕೃಷ್ಣಾರ್ಜುನರಿಂದ ನನಗೆ ಭಯ ಅಂತ ಹೇಳ್ತೀಯಲ್ಲ ಅಂತ ಬೈತಾನೆ. ನೀನು ಏನು ಬೇಕಿದ್ರೂ ಹೆದರಿಸು, ಇವತ್ತು ಒಂದೋ ನಾನು ಅವರನ್ನು ಕೊಲ್ತೀನಿ, ಇಲ್ಲ ಅವ್ರು ನನ್ನ ಕೊಲ್ತಾರೆ, ಈ ನಿಶ್ಚಯಕ್ಕೆ ಬಂದಿದ್ದೀನಿ ನಾನು ಅಂತ. ಅಷ್ಟ್ಯಾಕೆ ಸಾವಿರ ಕೃಷ್ಣರು ಬರಲಿ, ನೂರು ಅರ್ಜುನರು ಬರಲಿ, ನಾನು ಕೊಂದೇ ಕೊಲ್ತೀನಿ ಅಂತ ಹೇಳಿ ಮತ್ತೆ ಕುದೇಶಜ ಅಂತ ಕರೀತಾನೆ. ಕೆಟ್ಟೂರ್ನವನು ನೀನು, ಕೆಟ್ಟ ದೇಶದವನು ಅಂತ ಹೇಳ್ತಾ ಅವನ ದೇಶ ಬೈಯೋದಕ್ಕೆ ಆರಂಭ ಮಾಡ್ತಾನೆ ಇವನು. ಮದ್ರದೇಶ, ಮದ್ರದೇಶವನ್ನು ಬೈಯೋದಕ್ಕೆ ಆರಂಭ ಮಾಡ್ತಾನೆ.
ಮದ್ರ ದೇಶವನ್ನು. ಹ್ಞೂ ಮದ್ರ ಅಂದರೆ ಎಲ್ಲಿ ಸರ್?
ಈ ಮದ್ರ ಇವುಗಳೆಲ್ಲ ಇದ್ದಿದ್ದು ಈಗಿನ ಅಫ್ಘಾನಿಸ್ ಆಫ್ಘಾನಿಸ್ತಾನ, ಪಾಕಿಸ್ತಾನ, ಬಲೂಚಿಸ್ತಾನ, ಗಾಂಧಾರ, ಮದ್ರ, ವಾಹಿಕ, ಆರಟ್ಟ ಎಲ್ಲ ಅಲ್ಲಿ ಇರಾನು, ಆ ಆ ಭಾಗಗಳು.
ಆ ಗಾಂಧಾರ.
ಅಂದರೆ ಗಂಗಾ ಯಮುನೆಯ ಇದ್ದಿದ್ದ ಜಾಗ ಅಲ್ಲ, ಆ ಕಡೆ ಸಿಂಧುವಿನ ಆ ಕಡೆ ಪಂಚಸಿಂಧುಗಳು ಅಂತ ಕರೀತಾರಲ್ಲ, ಸಟ್ಲೇಜು, ಜೇಲಂ, ಆ ನದಿಗಳೆಲ್ಲ ಬರ್ತಾವಲ್ಲ ಅಲ್ಲಿ, ಆ ಭಾಗಗಳ ದೇಶಗಳಿವು. ಈ ದೇಶಗಳೆಲ್ಲವೂ ಸರಿ ಇಲ್ಲ ಅಂತ ಕರ್ಣ ಬೈಯೋದಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಜನ ಸರಿ ಇಲ್ಲ ಅಂತ. ಸ್ತ್ರೀಯೋ ಬಾಲಾಶ್ಚ ವೃದ್ಧಾಶ್ಚ ಪ್ರಾಯಃ ಕ್ರೀಡಾಗತಾ ಜನಾಃ ಯಾಗಾಥಾ ಸಂಪ್ರಗಾಯಂತಿ ಕುರುವಂತೋಧ್ಯಯನಂ ಯಥಾ ತಾಗಾಥಾ ಶೃಣುಮೇ ಶುಲ್ಯ ಮದ್ರಕೇಶು ದುರಾಸ್ ದುರಾತ್ಮಸು. ಅಲ್ಲಿ ಅಲ್ಲಿ ಹೆಂಗಸರು, ಮಕ್ಕಳು, ವಯಸ್ಸಾದವರು ಎಲ್ಲರೂ ಯಾವಾಗ ನೋಡಿದರೂ ಕಾಮಕ್ರೀಡೆಯಲ್ಲೇ ಮುಳುಗಿರ್ತಾರೆ ಅಂಥವರು. ಇದರ ಬಗ್ಗೆ ನಮ್ಮೂರಲ್ಲೆಲ್ಲ ಬಹಳ ಮಾತುಕತೆಗಳಿವೆ, ಗಾದೆಗಳೆಲ್ಲ ಇವೆ, ನಿಮ್ಮೂರಿನವ್ರ ಬಗ್ಗೆ ಹಾಡುಗಳಿವೆ ನಮ್ಮೂರಲ್ಲಿ ಅಂತ ಹೇಳ್ತಾನೆ. ಮದ್ರ ಮದ್ರದವ್ರ ಬಗ್ಗೆನೇ ಹಾಡುಗಳಿವೆ ಅಂತ. ಹಿಂದೊಮ್ಮೆ ಧೃತರಾಷ್ಟ್ರನ ಆಸ್ಥಾನಕ್ಕೆ ಒಂದಿಷ್ಟು ಬ್ರಾಹ್ಮಣರು ಬಂದಿದ್ರು ಆ ಕಡೆಯಿಂದೆಲ್ಲ ಸುತ್ತಕೊಂಡು. ಅವರು ಏನು ಹೇಳಿದ್ರು ಅಲ್ಲಿ ಅನ್ನೋದನ್ನು ಹೇಳ್ತೀನಿ, ಮನಸ್ಸಿಟ್ಟು ಕೇಳು ಅಂತ ಹೇಳ್ತಾನೆ. ಶೃ ಶ್ರುತ್ವಾ ಚೈಕಮನ ಮೂಢ ಕ್ಷಮವಾ ಬ್ರೂಹಿ ಓತ್ ಓತ್ತರು. ಸುಮ್ಮನೆ ಕೇಳು, ಕೇಳಿದ ಮೇಲೆ ಆಮೇಲೆ ಬಾಯಿ ಮುಚ್ಕೊಂಡಿರು, ಇಲ್ಲ ಅದಕ್ಕೇನಾದ್ರೂ ನಿನ್ನ ಹತ್ರ ಉತ್ತರ ಇದ್ದರೆ ಕೊಡು ಅಂತ ಹೇಳ್ತಾನೆ. ಏನು ಅಂದರೆ ಮಿತ್ರಘ್ನುನ್ ಮದ್ರಕೋ ನಿತ್ಯಂ ಅಂತ ಮೊದಲನೇದು, ಮಿತ್ರದ್ರೋಹಿಗಳವರು ಅಂತ, ಮಿತ್ರರನ್ನೇ ಕೊಲ್ಲುವವರು ಅಂತ. ಮತ್ತು ನಿತ್ಯದ್ವೇಷಿಗಳು ಅವರು ಮದ್ರಕರು ಅಂತ. ಮದ್ರದೇಶದ ಪ್ರಜೆಗಳು, ಜನಗಳು ಅಂದರೆ ಹೇಗೆ ಅಂದರೆ ಯೋನೋ ದ್ವೇಷ್ಟಿ ಸ ಮದ್ರಕಃ ನಿತ್ಯಂ ಅಂತ. ಅವರು ಎಲ್ಲರನ್ನೂ ಅಂದರೆ ನಿತ್ಯದ್ವೇಷಿಗಳು, ಮುಗಿಯೋದೇ ಇಲ್ಲ ದ್ವೇಷ ಅವರಿಗೆ ಅಂತ. ಮದ್ರಕೆ ಸಂಗತನ್ನಾಸ್ತಿ ಕ್ಷುದ್ರವಾಕ್ಯೇ ನರಾಧಮೆ ಅಂತ. ಮ ಮದ್ರ ಮದ್ರ ಜನ ಯಾರ್ದಾರು ಜೊತೆಗೆ ಒಂದು ಆತ್ಮೀಯತೆ ಬೆಳೆಸ್ಕೊಳ್ಳೋದು, ಇನ್ನೊಬ್ಬರ ಜೊತೆಗೆ ಒಂದು ಸಂಬಂಧ ಇಟ್ಕೊಳ್ಳೋದು ಅಂತ ಒಂದು ಇಲ್ವೇ ಇಲ್ಲ ಅವರಿಗೆ ಅಂತ. ಕೆಟ್ಟ ಮಾತಾಡ್ತಾ ಇರ್ತಾರೆ ಅಂತ, ಕ್ಷುದ್ರವಾಕ್ಯ, ಕೆಟ್ಟ ಮಾತಾಡ್ತಾ ಇರೋರು ಅಂತ. ದುಷ್ಟರು, ದುರಾತ್ಮ ಮದ್ರಕೋ ನಿತ್ಯಂ. ಆಮೇಲೆ ನಿತ್ಯಂ ಚಾಂದೃತಿಕಃ ಅಂತ, ಅಂದರೆ ಅವ್ರು ಸುಳ್ಳು ಹೇಳೋದೊಂದೇ ಕೆಲಸ ಅವರಿಗೆ ಅಂತ, ಸತ್ಯನೇ ಹೇಳೋಲ್ಲ ಅವರು ಅಂತ.
ಓಕೆ,
ಅನೃಜೂಹು ಅಂತ, ಪ್ರಾಮಾಣಿಕತೆ ಅನ್ನೋದು ಅವರಲ್ಲಿ ಇಲ್ಲವೇ ಇಲ್ಲ, ರುಜುತ್ವ ಅನ್ನೋದು ಇಲ್ಲವೇ ಇಲ್ಲ ಅಂತ. ಎಂಥ ದುಷ್ಟತನ ಅವರದ್ದು ಅಂದರೆ ಯಾವದಂತಂಹಿ ದೌರಾತ್ಮ್ಯಂ ಅಂತ, ಸಾಯುವ ಕೊನೆ ಕ್ಷಣದವರೆಗೂ ಅವರು ದುಷ್ಟತನವನ್ನೇ ಮಾಡ್ತಾರೆ ಅಂತ. ಅಂದರೆ ಯೌವನವೋ ಶಕ್ತಿಯೋ ಇದ್ದಾಗ ದುಷ್ಟತನ ಮಾಡಿ ಆಮೇಲೆ ಸುಮ್ಮನೆ ಇರ್ತಾರೆ ಅಂತ ಇದೆಯಲ್ಲ, ಹಂಗೆಲ್ಲ ಇಲ್ಲ, ಸಾಯ್ತಾ ಇರುವ ಕ್ಷಣದಲ್ಲೂ ಅವರು ಅದನ್ನೇ ಮಾಡೋರು ಅಂತ ನಶ್ರುತಂ ಅಂತ ನಾವು ಕೇಳಲ್ಪಟ್ಟಿದ್ದೇವೆ ಅಂತಾನೆ.
ಕೇಳ್ಪಟ್ಟೆ.
ಇನ್ನೊಂದು ಹೇಳ್ತಾನೆ, ಯಾರು ಯಾರ ಜೊತೆಗೆ ಬೇಕಿದ್ರು ಅಲ್ಲಿ ಬೆರೀತಾರೆ ಅಂತ, ಯಾರು ಯಾರ ಜೊತೆ ಬೇಕಿದ್ರು ಸಂಗಮನ ಮಾಡ್ತಾರೆ ಅಂತ. ಪಿತಾ ಮಾತಾಚ ಪುತ್ರಶ್ಚ ಶ್ವಶ್ರು ಶ್ವಶುರ ಮಾತುಲಾಹ ಜಾಮಾತಾ ದುಹಿತಾ ಭ್ರಾತಾ ನಪ್ತಾ ತೇ ತೇ ಚ ಬಾಂಧವಾಹ ವಯಸ್ಯಾಭ್ಯಾಗತಾಶ್ಚಾನ್ಯೇ ದಾಸೀದಾಸಂಚ ಸಂಗತಂ ಪುಂಭಿರ್ವಿಮಿಶ್ರಾ ನಾರ್ಯಸ್ಯ ಜ್ಞಾತಾಜ್ಞಾತಾ ಸ್ವಯೇಚ್ಛಯ. ತಂದೆ ತಾಯಿ ಮಗ ಅತ್ತೆ ಮಾವ ಅಳಿಯ ಅಣ್ಣ ತಮ್ಮ ಗೆಳೆಯ, ಯಾರೋ ಮನೆಗೆ ಬಂದವರು, ಆಳುಗಳು, ದಾಸರು, ದಾಸಿಯರು, ಏನು ಅಂತೇನೂ ಇಲ್ಲ, ಯಾರು ಯಾರ ಜೊತೆಗೆ ಬೇಕಿದ್ರೂ ಸಂಗಮನ ಮಾಡ್ತಾರೆ ನಿಮ್ಮ ದೇಶದಲ್ಲಿ ಅಂತ ಬೈತಾನೆ ಕರ್ಣ. ಪ್ರತಿ ಮನೆಗಳಲ್ಲೂ ಗೋಮಾಂಸ ತಿಂದು ಮದ್ಯ ಕುಡಿದು ನರ್ತಿಸ್ತಾರೆ ಅಂತ ಹೇಳ್ತಾನೆ ಕರ್ಣ ಮದ್ರದೇಶದವರ ಬಗ್ಗೆ. ಹಾಗೆ ಮಾಡಿ ಅಂದರೆ ಮದ್ಯಪಾನ ಮಾಡಿಕೊಂಡು ಕಾಮಪ್ರಲಾಪಿನೋನ್ಯೋನ್ಯಂ ಅಂತ, ಅಂದರೆ ಬರೀ ಯಾವಾಗ ನೋಡಿದರೂ ಕಾಮಕ್ಕೆ ಸಂಬಂಧಪಟ್ಟ ಮಾತುಗಳನ್ನೇ ಆಡ್ಕೋತಾ ಇರ್ತಾರೆ ಅವರು ಅಂತ. ತೇಷು ಧರ್ಮ ಕಥಂ ಭವೇತ್, ಅಂಥವರಲ್ಲಿ ಧರ್ಮವನ್ನು ಹುಡುಕೋದೆಲ್ಲಿ ಅಂತ ಕೇಳ್ತಾನೆ. ಹೇ ನಮ್ಮ ನಮ್ಮ ಈ ಈ ಭಾಗಗಳಲ್ಲಿ ನಿಮ್ಮ ಊರಿನವರ ಬಗ್ಗೆ ಎಂಥ ಮಾತಿದೆ ಅಂದರೆ ನಾಪಿ ವೈರಂ ನ ಸೌಹಾರ್ದಂ ಮದ್ರಕೇಶು ಸಮಾಚರೇತ್ ಅಂತ. ಮದ್ರದೇಶದವರ ಜೊತೆಗೆ ವೈರ ಅಲ್ಲ, ಗೆಳೆತನ ಕೂಡ ಮಾಡಬಾರದು ಅಂತ ಮಾತುಕತೆ ಇದೆ ಅಂತ. ಒಬ್ಬ ಒಂದು ಹಾವಿಗೆ ಕರ್ಣ ಹೇಳ್ತಾನೆ, ಒಬ್ಬ ಒಂದು ಹಾವಿನ ವಿಷವೆಲ್ಲ ತೆಗೆದುಬಿಟ್ಟ ಅಥರ್ವಣ ಮಂತ್ರವನ್ನು ಬಳಸಿ, ಅಥರ್ವಣ ವೇದದ ಮಂತ್ರವನ್ನು ಬಳಸಿ ಒಂದು ಹಾವಿನಲ್ಲಿದ್ದ ವಿಷ ಅಷ್ಟು ತೆಗೆದುಬಿಟ್ಟ, ಹಾವಿನಲ್ಲಿ ಸ್ವಲ್ಪವೂ ವಿಷ ಇಲ್ಲದೆ ಇದ್ದಂತೆ ಅಂತ. ಹಾಗೆ ಮಾಡವನು ಹೇಳದ್ನಂತೆ. ಏನು ಅಂತ ಅಂದರೆ, ನಿನ್ನಲ್ಲಿ ಯಶ್ ಈಗ ವಿಷವೇ ಇಲ್ಲ. ಹೇಗೆ ಅಂದರೆ, ಹೇಗೆ ಮದ್ರಕರಲ್ಲಿ ಮದ್ರದೇಶೀಯರಲ್ಲಿ ಒಳ್ಳೆಯದು ಅಂತಲೇ ಇಲ್ವೋ ಹಾಗೆ ನಿನ್ನೊಳಗೆ ವಿಷವೇ ಇಲ್ಲ ಅಂತ ಹೇಳದ್ನಂತೆ ಅವನ, ವಿಷ ಎಲ್ಲ ತೆಗೆದಾಕಿ ಅಂತ ಒಂದು ಕತೆ ಹೇಳ್ತಾನೆ. ಇಷ್ಟಕ್ಕೆ ಮುಗುದಿಲ್ಲ, ಉತ್ತರಂ ವಚಃ ಶೃಣು, ಇನ್ನೂ ಇದೆ ನಿಮ್ಮೂರಿನವ್ರ ಕತೆ ಕೇಳ್ಕೋ. ನಿಮ್ಮೂರಲ್ಲಿ ಗಂಡಸರಲ್ಲ ಹೆಂಗಸರು ಕೂಡ ಮದ್ಯ ಕುಡಿದು ಬಟ್ಟೆ ಬಿಚ್ಕೊಂಡು ನೃತ್ಯ ಮಾಡ್ತಾರಂತೆ ಅಂತಾನೆ. ವಾಸಾಂಸ್ಯುತ್ಸೃಜ್ಯ ನೃತ್ಯಂತಿ ಸ್ತ್ರೀಯೋಯಾ ಮದ್ಯಮೋಹಿತಾಃ ಮಿಥುನೇ ಸಂಯತಾಶ್ಚಾಪಿ ಯಥಾ ಕಾಮಚರಾಶ್ಚತಾಹ ಅಂತ. ಇಂಥ ಊರು ನಿಮ್ಮದು ಅಂತ ಬೈತಾನೆ. ಇನ್ನು ಅಂಥವರ ಅಂಥ ಊರಿನಲ್ಲಿ ಹುಟ್ಟಿಕೊಂಡು ಬಂದ ನೀನು ನೀನು ಇನ್ನೇನು ಒಳ್ಳೆ ಮಾತಾಡೋಕ್ಕಾಗತ್ತೆ? ನಿನ್ನಲ್ಲಿ ಧರ್ಮ ನ್ಯಾಯ ಇದನ್ನೆಲ್ಲ ಕಾಣೋಕ್ಕೆ ಸಾಧ್ಯನಾ ಅಂತ ಕೇಳ್ತಾನೆ. ನಿಮ್ಮಲ್ಲಿ ಅದು ಎಂಥ ಇವರು ಅಂದರೆ ಯಾರಿಗಾದರೂ ಏನನ್ನಾದರೂ ಒಂದು ಕೊಡಬೇಕು ಅನ್ನುವ ಒಂದು ಬುದ್ಧಿಯೇ ಇಲ್ಲ ನಿಮ್ಮಲ್ಲಿ. ಅದು ಯಾರೋ ಕತೆ ಹೇಳ್ತಾ ಇದ್ರು, ನಿಮ್ಮಲ್ಲೋಗಿ ಯಾರೋ ಒಬ್ಬಳ ಹತ್ರ ಸ್ವಲ್ಪ ಗಂಜಿ ಕೊಡು ಅಂತ ಕೇಳಿದ್ರಂತೆ ಯಾವುದೋ ಒಂದು ಮನೆ ಇವಳ ಹತ್ರ, ಗೃಹಿಣಿಯ ಹತ್ರ. ಅದಕ್ಕೆ ಅವಳು ಹೇಳಿದ್ಲಂತೆ, ನಾನು ಬೇಕಿದ್ರೆ ಪುತ್ರಂ ದದ್ಯಾಂ ಪ್ರತಿಪದಂ ನತು ದದ್ಯಾಂ ಸವೀರಕಂ, ನಾನು ಬೇಕಿದ್ರೆ ನನ್ನ ಗಂಡನ ಕೇಳಿದ್ರು ಕೊಟ್ಬಿಡ್ತೀನಿ, ನನ್ನ ಮಗನ ಕೇಳಿದ್ರು ಕೊಟ್ಬಿಡ್ತೀನಿ, ಗಂಜಿ ಕೊಡಲ್ಲ ಅಂತಂದ್ಲಂತೆ ಅವಳು. ಇಂಥ ಜನ ನಿಮ್ಮೂರಲ್ಲಿ ಇರೋರು ಅಂತ ಬೈತಾನೆ. ನಿಮ್ಮ ಊರಿನ ಸ್ತ್ರೀಯರನ್ನು ಬೈತಾನೆ. ನಿಮ್ಮ ಊರಿನ ನಾರಿಯರು ಬಹಳ ಎತ್ತರವಾಗಿರ್ತಾರೆ, ತುಂಬ ಬಿಳಿ ಬಣ್ಣದಲ್ಲಿರ್ತಾರೆ, ಆದರೆ ಅವರಿಗೆ ನಾಚಿಕೆ ಅನ್ನೋದೇ ಇಲ್ಲ, ಆಮೇಲೆ ಒಂದು ಶುದ್ಧಿ ಅನ್ನೋದೇ ಇಲ್ಲ, ಹಾಗಿರ್ತಾರೆ ಅವರು ಅಂತ ಇತ್ಯನು ಶುಶ್ರುಮ ಅಂತ ಹಾಗೆ ಕೇಳಿದೀವಿ ಅಂತ. ಇಷ್ಟೇ ಅಲ್ಲ, ತಲೆ ಕೂದಲಿಂದ ಕಾಲಿನ ಉಗುರಿನವರೆಗೆ ಕೂಡ ನಿಮ್ಮವರ ಬಗ್ಗೆ ಹೇಳೋದಿದೆ. ಎಷ್ಟು ಅಂತ ಹೇಳೋದು, ನೀವು ಆ ಕಡೆಯವರೆಲ್ಲ ಹಾಗೆ ಅಂತ ಹೇಳ್ತಾನೆ. ಮದ್ರಕ ಸಿಂಧು ಸೌವೀರ ಧರ್ಮಂ ವಿದ್ಯುಃ ಕಥಂತ್ವಿಹ ಪಾಪದೇಶೋದ್ಭವ ಮ್ಲೇಚ್ಛ ಧರ್ಮಾಣ ಮವಿಚಕ್ಷಣ. ಆ ಕಡೆ ಎಲ್ಲ ನೀವು ಮ್ಲೇಚ್ಛರಿದ್ದೀರಲ್ಲ, ಮದ್ರ ಸಿಂಧು ಸೌವೀರ ಸಿಂಧು ನದಿ ಆ ಭಾಗ, ಸಿಂಧು ಈಗಲೂ ಅಲ್ಲಿ ಸಿಂಧು ಪ್ರದೇಶ ಎಲ್ಲ ಇದೆಯಲ್ಲ, ಈ ಈ ಕಡೆಯವರು ಎಲ್ಲವರೂ ಹೀಗೆ ಇರೋದು ಅಂತ ಬೈ ಬೈ ಬೈತಾನೆ. ಇಷ್ಟು ಹೇಳಿ ಹೇಳ್ತಾನೆ, ಏ ನೀನು ಏನು ಬೇಕಿದ್ರೂ ಮಾತಾಡು, ನೀನು ಹೀಗೆಲ್ಲ ಮಾತಾಡಿ ನನ್ನನ್ನು ಅರ್ಜುನನ ಜೊತೆಗಿನ ಯುದ್ಧ ಮಾಡದೇ ಇರುವಂತೆ ಎಲ್ಲ ಮಾಡೋಕ್ಕಾಗಲ್ಲ. ಸಂಗ್ರಾಮ ದ್ವಿಮುಖ ಕರ್ತುಂ ಧರ್ಮಜ್ಞ ಇವ ನಾಸ್ತಿಕೈಹಿ, ನನ್ನನ್ನು ನೀನು ಏನೂ ಮಾಡೋಕ್ಕಾಗಲ್ಲ, ನಾನು ಯುದ್ಧ ಮಾಡೋವನೇ ಅಂತ ಹೇಳ್ತಾನೆ. ಇಷ್ಟು ಹೇಳಿ ಹೇಳ್ತಾನೆ, ಯಾಕೆ ಸುಮ್ಮನೆ ವಟವಟ ಅಂತ ಆವಾಗಿಂದ ಮಾತಾಡ್ತಾ ಇದೀಯಾ, ಬಾಯಿ ಮುಚ್ಕೊಂಡು ಕುತ್ಕ ಕುತ್ಕೋ ನೀನು, ಅವರಿಬ್ಬರನ್ನು ಕೊಂದ ಮೇಲೆ ನಿನ್ನ ಕೊಂದೇ ನಾನು ಯುದ್ಧ ಮುಗಿಸೋದು ಅಂತ ಹೇಳ್ತಾನೆ ಶಲ್ಯನಿಗೆ.
ಓ
ನೀನು ಈಗಲೂ ಬದುಕಿರೋದಕ್ಕೆ ಕಾರಣ ಏನೋದು, ಈಗಲೇ ಕೊಂದು ಬಿಡ್ತಿದ್ದೆ ನಿನ್ನನ್ನು, ಯಾಕೆ ಕೊಲ್ಲಲಿಲ್ಲ ಅಂದರೆ ಒಂದು ದುರ್ಯೋಧನನ ಕಾರಣಕ್ಕಾಗಿ, ಅವನಿಗೆ ಇಲ್ಲಿ ವಿಜಯ ಲಭಿಸಬೇಕಾಗಿದೆ, ಆ ಕೆಲಸ ಆಗಬೇಕು. ಈಗ ನಾನು ನೀನು ಯುದ್ಧಕ್ಕೆ ನಿಲ್ಲೋದು, ನಾನು ನಿನ್ನಲ್ಲಿ ಕೊಲ್ಲೋದ್ರಲ್ಲಿ ಏನೂ ಕೆಲಸ ಇಲ್ಲ. ಎರಡನೇದು ನನಗೆ ಅಪವಾದ ಬರುತ್ತೆ ಸಾರಥಿನ ಕೊಂದ ಅಂತ, ಆಗ ಅಪವಾದ ಬರದೇ ಇರಲಿ ಅಂತ ಮತ್ತೆ ಒಂದು ಮಾತು ಕೊಟ್ಟಿದ್ದೀನಲ್ಲ, ನೀನೇನು ಹೇಳಿದ್ರು ಕೇಳ್ತೀನಿ ಅಂತ, ಮೂರು ಕಾರಣಕ್ಕಾಗಿ ನಿನ್ನನ್ನು ಉಳಿಸಿದ್ದೀನಿ, ಇಲ್ಲಿ ಈಗಲೇ ಕೊಲ್ತಿದ್ದೆ ಅಂತ ಹೇಳ್ತಾನೆ. ಇದೊಂದು ಆಯ್ತಲ್ಲ, ಇನ್ನೊಂದು ಸಲ ಇಂಥ ಮಾತಾಡಿದರೆ ನಿನ್ನ ತಲೆ ನೆಲದ ಮೇಲಿರುತ್ತೆ, ಗದೆಯಲ್ಲಿ ಬಡಿದು ಕೊಂದು ಬಿಡ್ತೀನಿ ನಿನ್ನ ಅಂತ ಹೇಳ್ತಾನೆ. ಶಿರಸ್ತೆ ಪಾತಯಿಷ್ಯಾಮಿ ಗದೆಯ ವಜ್ರಕಲ್ಪಯ. ಇಷ್ಟು ಹೇಳ್ದವನು ಹೋಗು ಹೋಗು ಅಂತ ಹೇಳ್ತಾನೆ ಕರ್ಣ.
ಸೊ ಅಲ್ಲಿಗೆ ಕರ್ಣ ಮತ್ತು ಶಲ್ಯನ ಈ ಒಂದು ತುಂಬ ಫೇಮಸ್ ಆಗಿರುವಂಥ ಸಂವಾದವನ್ನು ನೋಡ್ತಾ ಇದ್ವಿ. ಇನ್ನೂ ಮುಂದುವರಿಯುತ್ತೆ ಸರ್ ಇದು?
ಇದೆ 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 ಇನ್ನೂ ಇದೆ ಇನ್ನೂ ಇದೆ.
ಇನ್ನೂ ಇದೆ. ಸೊ ಅದು ಎಲ್ಲಿಗೆ ಎಂಡ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿರುವಂಥದ್ದು, ಕರ್ಣನಿಗೆ ಏನಾಗುತ್ತೆ ಅನ್ನೋದು ಕೂಡ ಗೊತ್ತು. ಬಟ್ ಅದಕ್ಕಿಂತ ಮುಂಚೆ ಏನೆಲ್ಲ ಆಯಿತು ಅನ್ನೋದು ನಾವು ನೋಡ್ತಾ ಇದ್ವಿ. ಸೊ ಇದನ್ನು ಮುಂದಿನ ಭಾಗದಲ್ಲಿ ಈ ಒಂದು ಪ್ರಸಂಗವನ್ನು ಮುಂದುವರಿಸೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಇದೆಲ್ಲವನ್ನು ನಮಗೆ ಹೇಳ್ತಿರುವಂಥ Vidhwan Jagadeesh Sharma Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಇದು ಹದಿನೇಳನೇ ದಿನದ ಯುದ್ಧದ ಆರಂಭ. ಇನ್ನು ಕಳೆದ ನಾಲ್ಕೈದು ಎಪಿಸೋಡ್ಗಳಿಂದ ಆರಂಭನೇ ಆಗ್ತಾ ಇದೆ, ಇನ್ನೂ ಆರಂಭ ಆಗಿಲ್ಲ. ಯಾಕೆಂದರೆ ಅಷ್ಟೊಂದು ಪ್ರಿಲ್ಯೂಡ್ಸ್, ಅಷ್ಟೊಂದು ಘಟನಾವಳಿಗಳಿದೆ. ಯಾಕೆಂದರೆ ಮಹತ್ವದ ಘಟನೆಗಳು ಈ ದಿನ ಮತ್ತು ನಾಳೆ ನಡೆಯೋದು ಬಾಕಿ ಇದೆ. ಅದೆಲ್ಲವನ್ನು ಕೂಡ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Mahabharata ರಹಸ್ಯಗಳು, ಅಂದರೆ the secrets of Mahabharata. ನಮಸ್ಕಾರ.